ಮಲ್ಲ ಸಂಖ್ಯೆಯಿಂದ ಒಂದು ಹೋರಾಟ ಮಾಡ್ತೀವಿ ಅಂತ ಹೇಳುವಾಗ ಯಾರ್ಯಾರು ಆ ಕಡೆ ಈ ಕಡೆ ಸುಳ್ಳು ಮಾಹಿತಿಯನ್ನು ಹಂಚುತ್ತಾ ಅದನ್ನು ಹೈಕೋರ್ಟ್ಗೆ ಹಾಕಿ ಒಂದು ಸ್ಟೇ ತಂದರು. soujanya ಪರ ಹೋರಾಟಕ್ಕೆ, ನ್ಯಾಯಪರ ಹೋರಾಟಕ್ಕೆ ಯಾವುದಕ್ಕೂ ಅನುಮತಿ ಬೆಳ್ತಂಗಡಿ ಸಿಗಲ್ಲ. ಪ್ರತಿಭಟನೆಗೆ ಅವಕಾಶ ಇಲ್ಲ ಅಂತ ಮಾತ್ರ ಎಸ್ ಪಿ ಹೇಳಿರೋದು. ಮನವಿ ಕೊಡ್ಲಿಕ್ಕೆ ಅವಕಾಶ ಇಲ್ಲ ಅಂತ ಎಸ್ ಪಿ ಹೇಳಿಲ್ಲ, ನಾನೆಲ್ಲೂ ನೋಡಿಲ್ಲ. ಧರ್ಮಸ್ಥಳದ ಏನ ಸಿಇಒ ಹರ್ಷೇನ ಅಂತ, ಧರ್ಮಸ್ಥಳ ಅಂದ್ರೆ ಗ್ರಾಮ, ಅದು ಅದು ಯಾರ ಹೆಸರಲ್ಲಿ ರಿಜಿಸ್ಟರ್ ಆಗಿದೆ ಹಂಗಾದ್ರೆ? ನ್ಯಾಯದ ಮುಖಾಂತರವಾಗಿ ಇದಕ್ಕೆ ಪ್ರತಿಯೊಂದಕ್ಕೂ ಉತ್ತರ ಕೊಟ್ಟೇ ಕೊಡ್ತೀವಿ ನಾವು. ಕಾನೂನು ಪ್ರಕಾರ ನಾವು ಕೊಡ್ತೀವಿ, ಸುಳ್ಳು ಪ್ರಕರಣ ಯಾವುದು ನಾವು ದಾಖಲು ಮಾಡ್ತಾ ಇಲ್ಲ. ನಮಗೆ ಗೊತ್ತಾಯ್ತು, ಜನ ಎದ್ದಿದ್ದಾರೆ, ಜನರಿಗೆ ನೋಡಿ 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 ಸಾಕಾಗಿದೆ. ಇವಾಗ ಈ ಡೊಂಬರಾಟ ನೋಡಿ ಸಾಕಾಯ್ತು. ಉಳಿದವರು ಭಯ ಬೀಳ್ಬೋದು, ಉಳಿದವರು ಓಡಿ ಹೋಗ್ಬೋದು. ಏ soujanya ಹೋರಾಟ ಆ ತರ ಭಯ ಬೀಳಿಸ್ಬೋದು. ಮಹೇಶನ್ ಮೇಲೆ ಪ್ರ ಪ್ರಕರಣ ದಾಖಲು ಮಾಡಿದೀವಿ, ಇನ್ನೊಂದು ಪ್ರಶ್ನ ಪ್ರಕರಣ ದಾಖಲು ಮಾಡೋಣ, ಅವನನ್ನು ದಶಕರಣಕ್ಕೆ ಬರ್ದಂಗೆ ಮಾಡೋಣ, ಇಲ್ಲಿ ಇಲ್ಲಿಂದ ಗಡಿಪಾರು ಮಾಡೋಣ, ಇದೇ ಉದ್ದೇಶ ಆಗಿರ್ಬೇಕಲ್ಲ ಇದು. ನಾವು ಕೇಳಿ ಕೇಳ್ತಾ ಉತ್ತರ ಕೊಡಲೇಬೇಕು. ಯಾವ ಸಂವಿಧಾನದಲ್ಲಿ ಯಾವ ಪುಸ್ತಕದಲ್ಲಿ ಇದೆ ಅಂತ ಬೇಕು ನಮಗೆ. ಮನೆ ಕೊಡ್ಲಿಕ್ಕಿಲ್ಲ ಅಂತ ನೀವು ಹೋರಾಟ ಇಲ್ಲ ಅಂತ ಹೇಳಿ ಅದಕ್ಕೆ ನಾವು ಒಪ್ಕೊಳ್ತೀವಿ. ಏನೋ ಒಂದು ಗುಂಪು ಘರ್ಷಣೆ ಮಾಡೋಣ, ಒಡೆದು ಓಡಿಸೋಣ, ಒಂದಿಷ್ಟು ಜನ ಪ್ರಕರಣ ದಾಖಲು ಮಾಡೋಣ, ಈ ಒಂದು ಮೆಂಟಾಲಿಟಿಯಲ್ಲಿ ಇರೋದು.
ಹೌದು.
ನಿಮ್ಮ ಮೇಲೆ ಅಟ್ಯಾಕ್ ಮಾಡಿದವರು ಅಲ್ಲಿ ಕೂತಿದ್ದಾರೆ, ಆ ಹಂಗಾರೆ ಅಟ್ಯಾಕ್ ಮಾಡ್ಲಿಕ್ಕೆ ತಾನೇ ಬಂದಿರೋದು.
ಹ್ಮ್ ಅಲ್ಲಿ ಬಂದಿದ್ದಾರೆ, ಧರ್ಮಸ್ಥಳ ಸಂಘದವರು ಕೂಡ ಬಂದಿದ್ದಾರೆ ಕೆಲಸ ಮಾಡುವ.
ಆ ಇದು ಆಗಬಾರ್ದು ಎಂಬ ಉದ್ದೇಶದಿಂದಲೇ ನಾವು ಮನವಿ ಮಾಡ್ತಾ ಇರೋದು. ಎಲ್ಲ ಡಿಸ್ಟಿಕ್ ಅಲ್ಲೂ ಇದೇ ರೀತಿಯಲ್ಲ ಸಭೆ ಸೇರಿ ಡಿ ಸಿ ಮನವಿ ಆಗಿ ಮಾಡಲೇಬೇಕು. soujanya ನ್ಯಾಯ ಸಿಗಲೇಬೇಕು. ಏನು ಈ ಧರ್ಮಸ್ಥಳ ಗ್ರಾಮದಲ್ಲಿ ಆಗ್ತಿರೋ ಅಕ್ರಮ ಅನಾಚಾರ ತನಿಖೆ ಆಗಲೇಬೇಕು. ಎಸ್ ಐ ಟಿ ಅವರಿಗೆ ಅದು ಪವರ್ ಕೊಡಲೇಬೇಕದು.